ಹಿಂದೆನು ಬಂದಿರವೇ ಮುಂದೆನೂ ಬರ್ಬೋದು ಅದರಿಂದ ಈಗ ಜನಕ್ಕೆ ಅನುಕೂಲ ಆಗುವಂಥದ್ದು ಕೋಲಾರ ಜಿಲ್ಲೆಗೆ ಅನುಕೂಲ ಆಗುವಂಥದ್ದು ರಾಜ್ಯಕ್ಕೆ ಅನುಕೂಲ ಆಗುವಂತ ಸಲಹೆಗಳು ಏನಾದ್ರು ಇದ್ರೆ ಹೇಳಿ ಹೇಳೋಣ ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ನೋಡಿ ಅದು ಸರ್ಕಾರ ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರು ಮಾತಾಡೋದು ದಿವಸ ಮಾತಾಡ್ತೇನೆ ನೋಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸ್ಪಷ್ಟ ಮಾಡಬೇಕು ಅಂದ್ರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಂದು ಕಪ್ಪು ಚುಕ್ಕೆ ನಮ್ಮ ವಿಧಾನಸಭೆ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಈಗ ಸನ್ಮಾನ್ಯ ಸುದರ್ಶನ್ ಅವರು ಕೂಡ ವಿಧಾನ ಪರಿಷತ್ತಿನ ಅಧ್ಯಕ್ಷ ಕೆಲಸ ಮಾಡಿರುವಂತ ವಿಧಾನಸಭೆಯಲ್ಲಿ ಎಂತೆಂತ ಮಹನೀಯರುಗಳು ಆ ಸ್ಥಾನದಲ್ಲಿ ಕೂತು ಈ ರಾಜ್ಯಕ್ಕೆ ಒಳಿತನ ಮಾಡಿ ಹೋಗಿದ್ದಾರೆ ಯಾವ್ದಾದ್ರು ಒಂದು ನಿರ್ದಿಷ್ಟವಾದಂತ ಜನಪರವಾದಂತ ವಿಷ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಿದ್ರೆ ಒಪ್ಕೋಬಹುದು ಏನಿಲ್ಲ ಬಜೆಟ್ ಮಂಜೂರಾತಿ ಮಾಡಬೇಕು ಇವರೆಲ್ಲ ಮಾತಾಡಿಲ್ವಾ ಇವರು ಎರಡು ದಿವಸ ಮಾತಾಡಿದ್ದಾರೆ ಎಂಬತ್ತು ಜನ ಮಾತಾಡಿದ್ದಾರೆ ಬಜೆಟ್ ಬಗ್ಗೆ ಅವರಿಗೆ ಉತ್ತರ ಕೊಡಬೇಕು ಬೇಡ ಮುಖ್ಯಮಂತ್ರಿಗಳು ಸುಮ್ಮ ಸುಮ್ಮನೆ ಬಜೆಟ್ ಮುಂಜೂರಾತಿ ಮಾಡಿಕೊಂಡು ಜನಕ್ಕೆ ಗೊತ್ತಾಗದೆ ಹಾಗೆ ಅದನ್ನು ಅವರು ಮಾ ಬಜೆಟ್ ಮೇಲಿಂದ ಉತ್ತರಕ್ಕೆ ಇವರು ಅಡ್ಡಿ ಮಾಡಬೇಕು ಅಂತೇಳಿ ಈ ರೀತಿಯ ಒಂದು ಇದು ಪೂರ್ವ ಯೋಜಿತ ಪಿತೂರಿ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಭೂಷಣ ಅಲ್ಲ ಯಾರಿಗೂ ಗೌರವ ತರುವಂಥದ್ದಿಲ್ಲ ಇದು ಒಂದು ಕಪ್ಪು ಚುಕ್ಕೆ ನಾನು ಕೂಡ ಸಸ್ಪೆಂಡ್ ನಾನೇ ಸ್ಪೀಕರ್ ಆಗಿದೆ ಮೊದ್ಲೇ ಮಾಡ್ತಾ ಇದ್ದೆ ಅವ್ರು ಲೇಟ್ ಆಗಿ ಮಾಡಿದ್ದಾರೆ ಸರ್ಕಾರ ನೋಡ್ರಿ ಐದು ವರ್ಷ ಇದ್ದ ಬೀಳೋ ಪ್ರಶ್ನೆ ಇಲ್ಲ ನಡೀರಿ ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ